ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗನ್ನು ಶುರು ಮಾಡಕತ್ತೀನಿ ನೋಡಿರಿ. ಮಧ್ಯಾಹ್ನ ಚಪಾತಿ ಮಾಡಕತ್ತಿದ್ದೆ. ಇನ್ನೇನು ಸಿದ್ದು ಬರೋ ಟೈಮೂ ಆಗಿತ್ತು. ನಮ್ಮ ಮನೆಯವರು ಬಂದಿದ್ದರು ಮತ್ತು ಧೀರಜನೂ ಇದ್ದ. ಹೀಗಾಗಿ ಎಲ್ಲರಿಗೂ ಚಪಾತಿ ಮಾಡ್ಕೊಂಡ್ರಾತು ಊಟಕ್ಕೆ ಅಂತಂದು ಹೇಳಿ ಮಾಡಕತ್ತೀನಿ. ಮತ್ತು ಇವತ್ತಿನ ವ್ಲಾಗ್ನಾಗ ನನ್ನ varamahalakshmi habbakka ಈ ವರ್ಷ ಯಾವ ಥರ ಸೀರೆ ತೊಗೊಂಡಿನಿ ಮತ್ತು ಹಬ್ಬದ ಪ್ರಿಪ್ರೇಷನ್ ಎಲ್ಲ ಯಾವ ರೀತಿ ನಡೆಸೀನಿ ಅನ್ನೋದನ್ನು ಶೇರ್ ಮಾಡ್ಕೊಳಕತ್ತೀನಿ. ವ್ಲಾಗ್ ಬರೋದು ಸ್ವಲ್ಪ ಲೇಟಾಗಿ ಆಕತ್ತದ್ರಿ, ಸ್ವಲ್ಪ ಹೆಲ್ತ್ ಇಶ್ಯೂ ಆಗಿತ್ತು ಅಂತ ಹೇಳಿದ್ನಲ್ಲ, ಸೊ ಹೀಗಾಗಿ ಹಿಂದೆ ಮುಂದೆ ಆಗಾಕತ್ತವು. ಸೊ ಇವತ್ತಿನ ವ್ಲಾಗ್ನಾಗ ಮತ್ತು ಸಿದ್ದುಂದು ಸ್ಕೂಲಿಂದ ಅಪ್ಡೇಟ್ ಆಯ್ತು, ಮತ್ತು ಅವನ ಅಬ್ಯಾಕಸ್ ಎಕ್ಸಾಮು ಮತ್ತು ಯಾವ ರೀತಿ ನಡೆದೈತಿ ಮತ್ತು ಹಬ್ಬದ ತಯಾರಿದು ಎಲ್ಲ ಯಾವ ರೀತಿ ಮಾಡ್ಕೊಳಕತ್ತೀನಿ ಅನ್ನೋದನ್ನು ಇವತ್ತಿನ ವ್ಲಾಗ್ನಾಗ ಶೇರ್ ಮಾಡ್ಕೊಳಕತ್ತೀನಿ. ಇನ್ನು ನಮ್ಮ ಕ್ಲಾಸಿಂದ ಒಂದು ಡ್ಯಾನ್ಸ್ ಪ್ರಾಕ್ಟೀಸ್ ಎಲ್ಲ ನಡೆದಾವಲ್ಲ, ಸೊ ಅಲ್ಲಿದ್ದು ಒಂದು ಸ್ವಲ್ಪ ಅಪ್ಡೇಟ್ ಕೊಟ್ರಾತು ಅಂತಂದು ಹೇಳಿ ಇವತ್ತಿಂದ ಕ್ಲಾಸನ್ನು ಶುರು ಮಾಡಕತ್ತೀನಿ. ಇನ್ನು ಟೋಟಲಿ ಹೇಳ್ಬೇಕಂದ್ರೆ ಇವತ್ತಿನ ವ್ಲಾಗ್ನಾಗ ಹಬ್ಬದ ಪ್ರಿಪ್ರೇಷನ್ ವ್ಲಾಗ ಈ ವರ್ಷದಂತಲೇ ಹೇಳ್ಬೋದು. ಸೊ ಬೆಳಗ್ಗೆ ಪಲ್ಯ ಮತ್ತು ಸಾರು ಎಲ್ಲ ಮಾಡ್ಕೊಂಡಿದ್ದೆ. ಇನ್ನು ಚಪಾತಿ ಮಾಡೋದಿತ್ತು ಅಂದ್ರೆ ಬಿಸಿ ಬಿಸಿನೇ ಮಾಡಿರ್ತೀನಿ. ಇನ್ನೊಂದು ಹೇಳ್ಬೇಕಂದ್ರೆ ಚಪಾತಿ ನಾನು ಒಂದು ಎರಡು ಮೂರು ಮಾಡ್ಕೊಂಡ್ಮೇಲೆ ನಾನು ಗ್ಯಾಸ್ ಆನ್ ಮಾಡ್ತೀನಿ. ಮತ್ತು ಅಂದ್ರೆ ಪಟ ಪಟ ಎರಡು ಮೂರು ಜನ ಊಟಕ್ಕೆ ಕುಂತರು, ಮೂರ್ನಾಲ್ಕು ಜನ ಊಟಕ್ಕೆ ಕುಂತರು ನಂಗೆ ಈಸಿಯಾಗಿ ಚಪಾತಿ ಬಿಸಿ ಬಿಸಿನ ಮಾಡ್ಕೊಡ್ಬೋದು. ಈ ರೀತಿ ಮಾಡ್ತೀನಿ. ಸುಮಾರು ಒಂದು ಮೂರ್ನಾಲ್ಕು ಚಪಾತಿ ಲಟ್ಟಿಸ್ಕೊಂಬಿಟ್ಟು ಆಮೇಲೆ ನಾನು ಗ್ಯಾಸ್ ಆನ್ ಮಾಡ್ಕೋತೀನಿ. ಇಲ್ಲಾಂದರೆ ಗ್ಯಾಸೂ ವೇಸ್ಟ್ ಆಗ್ತದೆ ಮತ್ತು ನಮ್ಗೆ ಟೈಮು ಜಾಸ್ತಿ ತೊಗೋತೈತಲ್ರಿ. ಹೀಗಾಗಿ ಇವಾಗ ಸಿದ್ದು, ನಾನು, ಧೀರಜ ಮತ್ತು ನಮ್ಮ ಮನೆಯವರು ನಾಲ್ಕು ಜನ ಊಟಕ್ಕೆ ಆರಾಮಾಗಿ ಕೊಡ್ಬೋದು. ಅವ್ರಿಗೂ ಬಿಸಿ ಬಿಸಿ ಕೊಟ್ಕೋತ ನಾನು ಊಟ ಮಾಡಿಬಿಟ್ರೆ ಒಂದು ಅರ್ಧ ತಾಸ್ನಾಗ ಎಲ್ಲರದು ಊಟ ಆಗಿಬಿಡ್ತೈತಿ. ಹೀಗಾಗಿ ನಾನೇನು ಮಾಡ್ತೀನಿ, ಒಂದು ನಾಲ್ಕು ಚಪಾತಿ ಲಟ್ಟಿಸ್ಕೊಂಡ್ಮೇಲೆ ನಾನು ಗ್ಯಾಸನ್ನು ಆನ್ ಮಾಡ್ತೀನಿ. ಇನ್ನು ನಮ್ಮ ಮನೆಯವ್ರು ಊಟಕ್ಕೆ ಬಂದಾರ, ಅವ್ರಿಗೂ ಊಟಕ್ಕೆ ಬಡಿಸ್ತೀನಿ. ಅಷ್ಟೊತ್ತೊಳಗೆ ಇನ್ನೇನು ಸಿದ್ದುನು ಬರ್ತಾನಲ್ರಿ, ಹೀಗಾಗಿ ಸಿದ್ದುನ ಕರ್ಕೊಂಬರಕ್ಕೆ ಹೋಗ್ತೀನಿ ಅಂದಾರ ಧೀರಜ್. ಸೊ ಎಲ್ಲರೂ ಊಟ ಮಾಡಿದ್ಮೇಲೆ ಮತ್ತೆ ವ್ಲಾಗನ್ನು ನಾನು ಕಂಟಿನ್ಯೂ ಮಾಡ್ತೀನಿ.
ಊಟ ಎಲ್ಲ ಆತು ನೋಡ್ರಿ, ಜಸ್ಟ್ ಅಷ್ಟು ಊಟ ಆತು. ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡೆ. ಇನ್ನು ಸಾಯಂಕಾಲಕ್ಕೆ ಅಂದ್ರೆ ಪಡ್ಡಿಗೆ ರುಬ್ಬಬೇಕು. ಸಿದ್ದನ್ ಟಿಫಿನ್ ಬಾಕ್ಸ್ ಮರ್ತ್ಬಿಟ್ಟಿದ್ದೆ ತೊಳೆಯೋದು, ಖರೆ ಹೇಳ್ಬೇಕಂದ್ರೆ ಒಂದಿಷ್ಟು ತೊಳ್ಕೋಬೇಕು. ಇನ್ನು ತೆಗಿ ಅಪ್ಪಾಜಿ. ಆ್ಯಕ್ಚುಲಿ ಇವತ್ತು ಧೀರಜ್ ವಿಡಿಯೋ ಮಾಡಕತ್ತಿದ್ದ, ಮನ್ಯಾಗಿದ್ದ ಅವ್ನಿಗೆ ರಜಾ ಐತಿ ಅಂತಂದು ಹೇಳಿ. ನಂದು ಸ್ಟ್ಯಾಂಡಿಂದು ಏನದು ಇದನ್ನು ಮುರಿದು ಬಿಡೋದು ದೊಡ್ಡದ ಟ್ರೈಪ್ಯಾಡ್, ದೊಡ್ಡ ಟ್ರೈಪ್ಯಾಡ್ ಇತ್ತು, ಎಷ್ಟು ಚಲೋ ಆಗ್ತಿತ್ತು. ನಾನು ಒಬ್ಬಾಕೆ ವಿಡಿಯೋ ಮಾಡೋಕ್ಕೂ ಮಸ್ತ್ ಆಗಿತ್ತು. ಸೊ ಇದು ಮುರ್ದತಿ. ಇದನ್ನ ಯಾರು ಮುರ್ದಾರ? ನಮ್ಮ ಸಿದ್ದು.
ಇಲ್ಲ, ನಾನು ಮುರ್ದಿಲ್ಲ ಮಮ್ಮಿ.
ನಾನು ಇದು ವರಮಹಾಲಕ್ಷ್ಮಿದೆಲ್ಲ ಕ್ಲೀನಿಂಗ್ ಶುರು ಮಾಡಿದೆ, ಆವಾಗ ಸರಿನೇ ಇತ್ತು. ಇನ್ನೊಂದು ಸ್ವಲ್ಪ ಇಲ್ಲೆಲ್ಲ ಕ್ಲೀನ್ ಮಾಡಕ್ಕೆ ಹೋದೆ, ಅವಾಗ ಏನೋ ಹಿಂಗೆ ಬಿದ್ದು.
ನಾನು ಮಾಡಿಲ್ಲ.
ನಾನು ಮಾಡಿಲ್ಲ, ಮುರಿತು. ಸೊ ಹಿಂಗಾಗಿ ವಿಡಿಯೋ ಮಾಡೋಕ್ಕೂ ಇದು ಆಗತ್ತೆ. ಹಿಂಗೆ ಏನಾರ ಮಾಡ್ಬೇಕಂದ್ರೆ ಇಲ್ಲಿ ಹಾಕೊಂಡಿರ್ತೀನಿ. ಸೊ ಹಿಂಗೆ ಟ್ರೈಪ್ಯಾಡ್ ಅಂತ ತೊಗೋಬೇಕು. ಆಲ್ಮೋಸ್ಟ್ ಎಲ್ಲ ಕಿಚನ್ ಕ್ಲೀನ್ ಆಗೈತಿ. ಇನ್ನು ಪಡ್ಡಿಂದು ಸಾಯಂಕಾಲ ರುಬ್ಕೋತೀನಿ. ಇವತ್ತೇನು ಸಿದ್ದುನ ಕ್ಲಾಸೂ ಇಲ್ಲ, ಸ್ವಲ್ಪ ಫ್ರೀ ಇದ್ನೆಲ್ಲ, ಹಿಂಗಾಗಿ.
ಕ್ಲಾಸ್ ಇಲ್ಲ?
ಇವತ್ತು, ಅಯ್ಯೋ, ಇವತ್ತು ಐತಲ್ಲ? ಹೌದು, ನೋಡೋಣ. ಇವತ್ತು ತಗೋತಾರೆ, ನಾ ತಗೋತಾರೆ. ಮೆಸೇಜ್ ಬಂದಂದ್ರೆ, ಮೆಸೇಜ್ ಅಂತೂ ಬಂದಿಲ್ಲ ಇನ್ನು. ಸೊ ಅವ್ನು ಅಬ್ಯಾಕಸ್ ಕ್ಲಾಸ್ ಎಕ್ಸಾಮ್ ಮುಗ್ದೈತಿ, ಮತ್ತು ಸ್ಕೂಲ್ ಟೆಸ್ಟ್ ಮುಗಿದು ಬಾಯಿಲಿ. ಇನ್ನು ಸಿದ್ದುನ ಬಗ್ಗೆ ಹೇಳ್ಬೇಕಂದ್ರೆ ಅವನದು ಇದು ಏನದು, ಅಬ್ಯಾಕಸ್ ಆನ್ಲೈನ್ ರಿಸಲ್ಟ್ ಅದು ಅವತ್ತ ಬಂತು. ಆನ್ಲೈನ್ ನಾವೇನು ಎಕ್ಸಾಮ್ ತೊಗೊಂಡಿದ್ವಲ್ಲ, ಅದು ಅವತ್ತ ಬಂತು. ಅದು ಏನಾತಂದ್ರೆ ರಿಸಲ್ಟು ಶೈನಿಂಗ್ ಸ್ಟಾರ್ ಅವಾರ್ಡ್ ಬಂತು. ಮತ್ತು ನಮ್ಮ ಸಿದ್ದು ನೋಡ್ರಿ, ಶೈನಿಂಗ್ ಸ್ಟಾರ್ ಬಂತು. ಮತ್ತು ಅದಾದಮೇಲೆ ಸ್ಕೂಲ್ ಟೆಸ್ಟ್ ಮುಗಿದು ಅದ್ರಾಗೂ ಎಲ್ಲ ಚಲೋ ಮಾಡ್ಯಾನ. ಸೊ ಇದನ್ನ ಬಗ್ಗೆ ಹೇಳ್ಬೇಕಂದ್ರೆ ಇಷ್ಟ ನೋಡ್ರಿ. ಇವಾಗ ಇನ್ನು ಟೈಮ್ ಐತಿ. ಇವತ್ತು ಕ್ಲಾಸು ಮೆಸೇಜ್ ಬಂದ್ರೆ ಕ್ಲಾಸ್ ಕೂಡ್ತಾನೆ. ಇನ್ನು ಅದಾದಮೇಲೆ ಇನ್ನು ನಾವೇನು ನಿನ್ನೆ ಸ್ವಲ್ಪ ನನ್ನ ಫ್ರೆಂಡ್ ಅದ ಹೇಳಿದ್ದೆಲ್ಲ, ಮಾತಾಡ್ಸಕ್ಕೆ ಹೋಗಿದ್ವಿ ಅಂತ. ಯಾಕೆ ಅಡ್ಮಿಟ್ ಇದ್ಲು ಒಬ್ಬಾಕಿ ನನ್ನ ಫ್ರೆಂಡ್. ಸೊ ಹೀಗಾಗಿ ನಾವೆಲ್ಲರೂ ಹೋದಾಗ ಆ್ಯಕ್ಚುಲಿ ಅಲ್ಲೇನು ವಿಡಿಯೋ ಕ್ಲಿಪ್ಸ್ ಏನು ತೊಗೊಳಕ್ಕೆ ಹೋಗಲ್ಲ, ಯಾಕಂದ್ರೆ ನನಗೂ ಅಷ್ಟೊಂದಿನ ಇದು ಹಲ್ಲಿಂದು ಇದನ್ನು ಆಗಿತ್ತಲ್ಲ, ಹೀಗಾಗಿ ಅಲ್ಲಿ ಆಮೇಲೆ ಮಳೆ ಅಂತೂ ಬಿಟ್ಟೇ ಇಲ್ಲ ಇಲ್ಲಿ ಪುಣಾದಾಗ. ಹೀಗಾಗಿ ನಾನು ಜಾಸ್ತಿ ಹಿಂಗೆ ನಮ್ಮ ಅಕ್ಕಿನ ಇನ್ನೊಂದು ಸ್ವಲ್ಪ ಭೇಟಿಯಾಗಿ ಮಾತಾಡ್ಸ್ಕೊಂಡು ಬರೋ ಮುಂದೆ ನಾವು ಏನು ಮಾಡಿದ್ವಿ ಅಂದ್ರೆ ಅಲ್ಲಿ ಹಿಂಗೆಲ್ಲ ಈಗ ಆ್ಯಕ್ಚುಲಿ ಇಲ್ಲಿ ಏನಂದ್ರೆ ಮಳೆಗಾಲದಾಗ ಅಂದ್ರೆ ಎಲ್ಲ ಶುರುವಾಗಿರ್ತಾವಲ್ರಿ, ಸಾರಿದಾತು ಬಟ್ಟೆದಾತು ಎಲ್ಲ ಹೋಲ್ಸೇಲ್ ರೇಟ್ನ್ಯಾಗ ಎಲ್ಲ ಕೊಡ್ತಿರ್ತಾರೆ. ಮತ್ತು ಒಳ್ಳೊಳ್ಳೆ ಆಫರ್ಸ್ಗಳಿರ್ತಾವೆ. ಈಗ ಹಬ್ಬ ಅಂತೂ ಶುರುವಾದ್ಮೇಲೆ ಇಲ್ಲೇ. ಹೀಗಾಗಿ ನಾವು ಅಲ್ಲಿಂದ ಏನು ಮಾಡಿದ್ವಿ, ಆಸ್ಪತ್ರೆಯಿಂದ ನಾವು ಅಲ್ಲಿ ಹೋಗಿ ಮತ್ತು ಹೋಗಿ ಅಲ್ಲೆಲ್ಲ ಆಫರ್ಸ್ ನಡೆದಿತ್ತು. ಸೊ ಹೀಗಾಗಿ ಅಲ್ಲೇ ಹೋಗಿ ನಾನು ವರಮಹಾಲಕ್ಷ್ಮಿದು ಸೀರೆ ತೊಗೊಂಡು ಬಂದೀನಿ ಹಬ್ಬಕ್ಕೆ ಅಂತಂದು ಅದನ್ನು ಇವತ್ತು ತೋರಿಸ್ತೀನಿ. ಅದ್ರ ಜೊತೆಗೆ ನನ್ನ ಹಬ್ಬದ ಪ್ರಿಪ್ರೇಷನ್ ಯಾವ ರೀತಿ ನಡೆದತ್ತಿ ಅನ್ನೋದು ಅದನ್ನು ಶೇರ್ ಮಾಡ್ಕೊತೀನಿ. ಸೀರೆ ತೊಗೊಂಬರ್ತೀನಿ. ಸೀರೆನ ನಮ್ಮ ಸಿದ್ದು ಸೀರೆ ತೊಗೊಂಬರ್ತಾನೆ ತಡ್ರಿ. ತಗೊಂಬ ಅಂತ ಹೇಳೀನಿ ಯಾವಾಗ. ಏಯ್. varamahalakshmi habbad ಅಂತ ಹೇಳಿ ಸೀರೆ.
ಇದು ಏನದು ಏನು ಸಾಫ್ಟ್ ಸಿಲ್ಕ್ ಥರ ಐತಲ್ಲ, ಆ ಥರ ಐತಿ. ಸ್ಮಾಲ್ ಬಾರ್ಡ್ರ್ ಐತಿ ನೋಡ್ರಿ. ಆ್ಯಕ್ಚುಲಿ ಕರೆ ಹೇಳ್ಬೇಕಂದ್ರೆ ನಂಗೆ ಸೀರೆ ಒಳಗೆ ಅಷ್ಟೊಂದು ಗೊತ್ತಾಗಂಗಿಲ್ಲ, ಬಟ್ ಚೆನ್ನಾಗಿ ಅನ್ನಿಸ್ತು, ನಮಗೆಲ್ಲರಿಗೂ ಇಷ್ಟ ಆಯ್ತು. ಸಾಫ್ಟ್ ಸಿಲ್ಕ್ ಅಂತಂದು ಹೇಳಿದ ಅವನ. ನಂಗೆ ಅಷ್ಟು ಸೀರೆ ಒಳಗೆ ಕರೆ ಹೇಳ್ಬೇಕಂದ್ರೆ ಏನೂ ಗೊತ್ತಾಗಿಲ್ಲ ನನಗೆ. ನಮ್ಮ ಪ್ರತಿಮಾ ಏನದಾಳಲ್ಲ, ನಮ್ಮ ತಂಗಿ ಏನದಾಳಲ್ಲ, ಅವಳು ಸೀರೆ ಒಳಗೆ ಚೆನ್ನಾಗಿ ಆರಿಸ್ಕೊತಾಳೆ, ಮತ್ತು ನನಗೆ ಅಷ್ಟು ಗೊತ್ತಾಗಂಗಿಲ್ಲ. ಸಾಫ್ಟ್ ಸಿಲ್ಕ್ ಅಂತ ಹೇಳಿದ್ರೆ ಅದರೊಳಗೆ ಈ ಥರ ಫುಲ್ ಡಿಸೈನ್ ಬಂದೈತಿ. ಇದು ದೇವರಿಗೆ ಏರ್ಸೋದಲ್ಲ, ಹಿಂಗಾಗಿ ನಾನು ಮೈಗೆ ಅದು ಏನು ಹಚ್ಚಕ್ಕೆ ಹೋಗಿಲ್ಲ. ಆಮೇಲೆ ಮೈ ಮೇಲೆ ಹಾಕ್ಕೊಳಂಗಿಲ್ಲ ನಾವು. ಈ ಥರ ಐತಿ. ಬುಟ್ಟದ್ದು ಪಲ್ಲು ಬಂದೈತಿ, ಚೆನ್ನಾಗೈತಿ. ಇದ್ರೊಳಗೆ ಏನು ಪೇಪರ್ ಐತಲ್ಲ, ಹಂಗೆ ಅನ್ಸಾಕ್ತೈತಿ. ಸೊ ನಾನು ತಂದ ತಕ್ಷಣ ಏನು ಮಾಡೀವಿ, ನಿನ್ನೆ ಮಳೆ ಭಾಳ ಐತಲ್ಲ, ಹಿಂಗಾಗಿ ನಾನು ಹಂಗೆ ಇಟ್ಬಿಟ್ಟಿದ್ದೆ. ಆದ್ರೆ ನಂಗೆ ಈ ಡಿಸೈನ್ ಲೈಕ್ ಆಯ್ತು. ಆಮೇಲೆ ಇದು ಒಳಗೆ ನೋಡ್ರಿ, ಸಣ್ಣ ಜರಿ ಥರ ಬಾರ್ಡ್ರ್ ಬಂದೈತಿ, ಈ ಥರ ಬಾರ್ಡ್ರ್ ಅದು ಬಂದೈತಿ, ಚೆನ್ನಾಗೈತಿ. ಸೊ ನನಗೆ ಇಷ್ಟ ಆಯ್ತು. ಮಾತ್ರ ನನ್ನ ಹತ್ರ ಈ ಕಲರು ಇರಲಿಲ್ಲ ಅಂತಂತೇಳಿ ನಾನು ಈ ಕಲರ್ ತೊಗೊಂಬಂದೀನಿ. ಇದು ನಮ್ಮ varamahalakshmi habbad ಸೀರೆ. ಭಾಳ ದಿನ ಆಗಿತ್ತಲ್ರಿ, ಹಿಂಗಾಗಿ ಇವತ್ತು ನಾನು ಸಿದ್ದನ್ ಕರ್ಕೊಂಡ vlog ಮಾಡಕತ್ತೀನಿ. ಇನ್ನು ಮತ್ತೆ ನಾನು ಹಬ್ಬಗಳಂದ್ರೆ ನನ್ನ ಇವಾಗ ನಾನು ಬ್ಯುಸಿ ಆಗ್ಬಿಡ್ತೀನಲ್ಲ, ಹಿಂಗಾಗಿ ಇವತ್ತು ಸ್ವಲ್ಪ ಅವನು ಫ್ರೀ ಇದ್ದ. ಹಾಂ, ಭಾಳ ದಿನ ವ್ಲಾಗು ಗ್ಯಾಪ್ ಆಗಿತ್ತಲ್ಲ, ಹಿಂಗಾಗಿ ಇವತ್ತು. ಸೊ ಇದು ಸೀರೆ ಆಯ್ತು. ಇನ್ನು ಹಬ್ಬದ ತಯಾರಿ ಅಂತಂದ್ರೆ ಆಲ್ಮೋಸ್ಟ್ ನನ್ನ ಮನೆಯೆಲ್ಲ ಕ್ಲೀನ್ ಆಗೇ ಬಿಟ್ಟೈತಲ್ರಿ, ಹಿಂಗಾಗಿ ಕ್ಲೀನಿಂಗ್ದು ಏನೂ ಟೆನ್ಷನ್ ಇಲ್ಲ. ಇನ್ನು ಹಬ್ಬ ನಾನು ಒಂದಿನ ಮುಂಚೆ ಇತ್ತಂದ್ರೆ ಬೆಡ್ಶೀಟ್ ಅವೆಲ್ಲ ತೊಳೆಯಲ್ಲ, ತಗೋತೀನಿ. ಇಲ್ಲ ಅಂದ್ರೆ ಇಲ್ಲ, ಆ ರೀತಿ ನಾನು ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡ್ಬಿಟ್ಟಿನಿ. ಇನ್ನು ಹಬ್ಬದ vlog ಅಂತೂ ಬಂದ ಬರ್ತೈತಿ. ಇನ್ನು ಅದಾದ ಒಂದು 8-10 ದಿನ ಆಗಿತ್ತು ನಾನು ಯೋಗ ಕ್ಲಾಸ್ಗೂ ಹೋಗಿದ್ದಿಲ್ಲ. ಸೊ ಇವತ್ತು ಬೆಳಗ್ಗೆ ಹೋಗಿದ್ದೆ ನಾನು. ಮಾರ್ನಿಂಗ್ ರೂಟೀನ್ ಅಂತ ಎಲ್ಲ ಮುಗಿಸ್ಕೊಂಡು ಸಿದ್ದುನ್ನ ಸ್ಕೂಲಿಗೆ ಬಿಟ್ಟು ಬಂದಮೇಲೆ 9 ಗಂಟೆಯಿಂದ 10 ಗಂಟೆ ಇರ್ತೈತಲ್ರಿ, ಹೋಗಿದ್ದೆ. ಯಾಕಂದ್ರೆ ಭಾಳ ಗ್ಯಾಪ್ ಆಗಾಕತ್ತಿತ್ತು. ಸೊ ಹೋದ್ಮೇಲೆ ಈಗ ಸದ್ಯಕ್ಕಲ್ಲೇ ಇಂಡಿಪೆಂಡೆನ್ಸ್ ಡೇದು ಮತ್ತು ಗಣಪತಿ ಹಬ್ಬಕ್ಕೆ ಇವೆಲ್ಲ ಒಂದು ಡ್ಯಾನ್ಸ್ ಪ್ರಿಪ್ರೇಷನ್ನ ಶುರು ಆಗ್ಯಾವು. ಡ್ಯಾನ್ಸ್ ಪ್ರಾಕ್ಟೀಸ್, ಸಾರಿ ಪ್ರಿಪ್ರೇಷನ್ ಅಲ್ಲ, ಪ್ರಾಕ್ಟೀಸ್ಗಳು ಶುರು ಆಗ್ಯಾವು. ಎಲ್ಲ ಹಾಡುಗಳನ್ನು ಇದು ಮಾಡಿಕೊಂಡು ಮತ್ತು ಯಾರ್ಯಾರು ಇಂಟ್ರೆಸ್ಟ್ ಇದ್ದವರು ಎಲ್ಲರೂ ಮಾಡಕತ್ತಾರ. ಸೊ ಈ ರೀತಿ ಎಲ್ಲ ಶುರು ಆಗ್ಬಿಟ್ಟಿತ್ತು. ನಮ್ಮದು ಆಲ್ರೆಡಿ ನಿಮಗೆ ಗೊತ್ತಿರ್ಬೇಕು, ಯೋಗ ಕ್ಲಾಸ್ ನಮ್ದು ಯೋಗ ಟೀಮ್ ಒಂದು ಬೇರೆ ಐತಿ, ಮತ್ತು ಪವರ್ ಗರ್ಭ ಅದು ಡ್ಯಾನ್ಸ್ ಅದು ಎಲ್ಲ ಜುಂಬಾ ಅಂತೀವಲ್ಲ, ಅದು ಒಂದು ಸ್ವಲ್ಪ ಬೇರೆ ಟೀಮ್ ಐತಿ. ಸೊ ನಾವು ಈ ಥರ ಸೆಲೆಬ್ರೇಷನ್ ಮಾಡ್ಬೇಕಂದ್ರೆ ಇಬ್ಬರು ಸೇರಿಬಿಡ್ತೀವಲ್ಲ, ಹೀಗಾಗಿ ಎಲ್ಲರೂ ಸೇರಿ ನಾವು ಈ ಹಬ್ಬಕ್ಕೆಲ್ಲ ನಾವು ಇದನ್ನು ಮಾಡೋಣ ಅಂತ ಪ್ರಾಕ್ಟೀಸ್ ಮಾಡೋಣ ಡ್ಯಾನ್ಸು ಅಂತಂದು ಅಂದ್ಕೊಂಡಿದ್ವಿ. ಸೊ ನಾನು ಆಲ್ರೆಡಿ ಅವರು ಡ್ಯಾನ್ಸ್ ಪ್ರಾಕ್ಟೀಸ್ ಶುರು ಮಾಡಿದರು. ಸೊ ನಾವು ಒಂದು ಕ್ಲಿಪ್ಸನ್ನು ಇವತ್ತು ತೊಗೊಂಡು ಬಂದಿದ್ದೆ. ಸೊ ಇನ್ನು ನಮ್ಮ ಯೋಗ ಕ್ಲಾಸ್ನೊಳಗೆ ಯಾರ್ಯಾರು ಅದೀವಲ್ಲ ಅವರೆಲ್ಲ ಸೇರ್ಕೊಂಡು ಪ್ರಾಕ್ಟೀಸ್ ಮಾಡಿದ್ರಾತು ಅಂತಂದು ಹೇಳಿ ನಾನು ಒಂದು ಕ್ಲಿಪ್ಸನ್ನು ತೊಗೊಂಡ್ಬಂದಿನಿ, ಅದನ್ನು ಆ್ಯಡ್ ಮಾಡ್ತೀನಿ ಆಮೇಲೆ.
ನಿಮಗೂ ಒಂಥರ ನೋಡೋಕೆ ಇಂಟ್ರೆಸ್ಟ್ ಬರುತ್ತಲ್ಲ. ಇನ್ನು ನೆಕ್ಸ್ಟ್ ಮತ್ತು 15th August celebration ನಾವು ಅಲ್ಲೇ ಕ್ಲಾಸ್ ಒಳಗೆ ಹೆಂಗೆ ಸೆಲೆಬ್ರೇಷನ್ ಮಾಡ್ತೀವಿ ಇಲ್ಲೇ ಮತ್ತು ಮನೆ ಒಳಗೆ ನನ್ನ ಡೈಲಿ ವ್ಲಾಗ್ಸ್ನೆಲ್ಲ ನಾನು ಶೇರ್ ಮಾಡ್ಕೊತಾ ಹೋಗ್ತೀನಿ. ಈಗ ಅದು ಮತ್ತು ಹಬ್ಬ ಎಲ್ಲ ಮಿಕ್ಸ್ ಆಗಿ ಬಂದವಂದ್ರೆ ನಾನು ವ್ಲಾಗ್ ಸ್ವಲ್ಪ ಹಿಂದೆ ಮುಂದೆ ಆಗ್ತಾವೆ. ಇನ್ನು ಶಾರ್ಟ್ ವಿಡಿಯೋ ಅಂತ ನಾನು ಮೊದಲ ಶೇರ್ ಮಾಡ್ಕೋತೀನಿ. ಜಸ್ಟ್ ಇವತ್ತಿನ ವ್ಲಾಗ್ನಾಗ ಇಷ್ಟು ನಡೆದತ್ತೆ ನೋಡ್ರಿ ಹಬ್ಬದ ಪ್ರಿಪ್ರೇಷನ್.
1.
ಇನ್ನು 15th August ಆಯ್ತು ಮತ್ತು ದೊಡ್ಡ ದೊಡ್ಡ ಎಲ್ಲ ಫೆಸ್ಟಿವಲ್ಸ್ ಬರ್ತಾವಲ್ರಿ, ನಾವನ್ನಂತೂ ನಾವು ಅಪ್ಡೇಟ್ ಕೊಟ್ಟ ಕೊಟ್ಟ ಕೊಡ್ತೀವಿ. ಮತ್ತು ಹೆಂಗೆಲ್ಲ ಸೆಲೆಬ್ರೇಷನ್ ಮಾಡ್ತೀವಿ ಮನೆ ಒಳಗಾತು, ನಮ್ಮ ಸೊಸೈಟಿ ಒಳಗಾತು ಮತ್ತು ನಮ್ಮ ಕ್ಲಾಸ್ನಾಗಾತು, ಮೂರು ಕಡೆ ನಮ್ದು ಸೆಲೆಬ್ರೇಷನ್ ಯಾವ ರೀತಿ ಇರ್ತೈತೆ ಅನ್ನೋದನ್ನು ಶೇರ್ ಮಾಡ್ಕೊತ ಹೋಗ್ತೀನಿ. ಜಸ್ಟ್ ಇವತ್ತಿನ ವ್ಲಾಗ್ನಾಗ ನನ್ನ varamahalakshmi habbad shopping ಮತ್ತು ನನ್ನ ಯೋಗ ಕ್ಲಾಸಿಂದ ಅಪ್ಡೇಟ್ ಮತ್ತು ಸಿದ್ದುಂದು ಅಪ್ಡೇಟ್ ಮತ್ತು ನಾನು ಸ್ವಲ್ಪ ಡೈಲಿ ರೂಟೀನ್ ಬಗ್ಗೆ ಶೇರ್ ಮಾಡ್ಕೊಂಡೀನಿ ಅಂತ ಅಂದ್ಕೊಂಡೀನಿ. ಅದಾದಮೇಲೆ ನೋಡೋಣ ನಾಳೆ ಪ್ರಿಪ್ರೇಷನ್ ಅಂತಂದ್ರೆ ನಾನು ಇನ್ನು ಹಬ್ಬಕ್ಕೆ ಅಂತಂದು ಹೇಳಿ ನಾನು ಸ್ನ್ಯಾಕ್ಸು ಅದು ಏನೇನು ಜಾಸ್ತಿ ಏನು ನಾನು ಮಾಡೋಕ್ಕೆ ಹೋಗಂಗಿಲ್ಲ. ಹಣ್ಣು ಅದು ಈ ರೀತಿ ತೊಗೊಂಬಂದಿರ್ತೀವಲ್ಲ, ಸೊ ನಮ್ಮ ಮನೆ ಒಳಗೆ ನಾವು ಪದ್ಧತಿ ಯಾವ ರೀತಿ ಮಾಡ್ತೀನಲ್ಲ, ಸೊ ಅದನ್ನ ಮಾಡ್ಕೊತಾ ಬಂದು ನಾನು ಅದ್ರೊಳಗೆ ಏನೂ ಚೇಂಜಸ್ ಮಾಡ್ಕೊಂಡಿಲ್ಲ ಪದ್ಧತಿ ಒಳಗೆ. ಇನ್ನು ಡೆಕೋರೇಷನ್ ಮಾಡೋದು ಅದು ಇದಂದ್ರೆ ನಮಗೆ ಹೆಂಗೆ ಅನುಕೂಲ ಆಕತ್ತಲ್ಲ ಅದ್ರ ತಕ್ಕ ನಾನು ಮಾಡ್ಕೊತಾ ಹೋಗ್ತೀನಿ. ಸೊ ಅದನ್ನೆಲ್ಲ ಶೇರ್ ಮಾಡ್ಕೊತೀನಿ. ಆಲ್ಮೋಸ್ಟ್ ನಂದೆಲ್ಲ ಪ್ರಿಪ್ರೇಷನ್ ಆಗೈತಿ ಅಂತಲೇ ಹೇಳ್ಬೋದು. ಇನ್ನೊಂದು ಸ್ವಲ್ಪ ಬಾಗಿಲೆಲ್ಲ ತೋರಣಗಳನ್ನೆಲ್ಲ ತೆಗಿಬೇಕು, ಇನ್ನೂ ಒಂದು ಸ್ವಲ್ಪ ತಕ್ಕೊಂಡ್ಬಿಟ್ನಿ ಅಂದ್ರೆ ಇನ್ನು ಹಬ್ಬಕ್ಕೆ ಎಲ್ಲ ರೆಡಿ ಆದಂಗೆ ಆಗ್ತೈತಿ. ಇನ್ನು ಮತ್ತೊಂದಿನ ಹಬ್ಬ ಶುಕ್ರವಾರ ಅಂತಂದ್ರೆ ಥರ್ಸ್ಡೇಗೆ ಅದು ಹೋಗಿ ನಾವು ಒಂದು ಸ್ವಲ್ಪ ಹಣ್ಣು ಅದು ತೊಗೊಂಬರ್ಬೋದು. ಅದೊಂದಿಷ್ಟು ಬಾಕಿ ಇಟ್ಕೊಂಡಿರ್ತೀನಿ. ಯಾಕಂದ್ರೆ ಲಘುನ ತಂದು ಇಟ್ಕೊಂಡ್ಬಿಟ್ರೆ ಏನಾಗ್ತಾವೆ, ಒಣಗಿಬಿಡ್ತಾವೆ, ಬೇಡ ಅಂತಂತೇಳಿ. ನಾಳೆ ಹಬ್ಬ ಅಂದರೆ ಇವತ್ತಂತ ಹೋಗಿ ಎಲ್ಲ ತೊಗೊಂಬರೋದು. ಅದು ಒಂದಿಷ್ಟು ಹಣ್ಣು ಹೂವು ಎಲೆ ಮತ್ತು ಇಷ್ಟು ಬಾಕಿ ಇಟ್ಕೊಂಡಿರ್ತೀನಿ. ಉಳ್ಕಿದ್ದೆಲ್ಲ ರೆಡಿ ಆದಂಗೆ ಆಗೈತಿ. ಇದು ಹೆಂಗಾಗತ್ತೆ ಅಂದ್ರೆ ನನ್ನ ಕ್ಲಾಸಿಂದು ವಿಡಿಯೋ ತಗೋಬೇಕು, ಮನ್ಯಾಗನೂ ವಿಡಿಯೋ ತೆಗಿಬೇಕು, ಮತ್ತು ಹಬ್ಬದ್ದು ವಿಡಿಯೋ ಅಂದ್ರೆ ಭಾಳಷ್ಟು ಒಂಥರ ಇದು ಆದಂಗೆ ಆಗಕತ್ಬಿಡತ್ತೆ ನನಗೆ ವಿಡಿಯೋ ಮಾಡ್ಕೊಳಕ್ಕೆ. ಸೊ ನೋಡೋಣ, ವ್ಲಾಗ್ ಸ್ವಲ್ಪ ಹಿಂದೆ ಮುಂದೆ ಆಗ್ಬೋದು ಅಷ್ಟೆ.
ಇನ್ನು ಸುಮಾರು ಒಂದು 10-12 ದಿನನೇ ಆಗಿತ್ತು ನಾನು ಯೋಗ ಕ್ಲಾಸೂ ಹೋಗಿದ್ದಿಲ್ಲ, ಎಲ್ಲ ಗ್ಯಾಪ್ ಮಾಡಿಬಿಟ್ಟಿದ್ದೆ. ಸೊ ಇವತ್ತು 9 ಗಂಟೆಯಿಂದ 10 ಗಂಟೆ ತನಕ ಇರ್ತೈತಿ. ಇವತ್ತು ಹೋಗಿದ್ದೆ. ಆಗಲೇ ಎಲ್ಲ ಡ್ಯಾನ್ಸ್ ಪ್ರಾಕ್ಟೀಸ್ ಶುರು ಮಾಡಿದರು. ಇಂಡಿಪೆಂಡೆನ್ಸ್ ಡೇಗಾಯ್ತು ಮತ್ತು ಗಣಪತಿ ಹಬ್ಬಕ್ಕಾಯ್ತು ಎಲ್ಲ ಸಾಂಗನ್ನು ಸೆಲೆಕ್ಟ್ ಮಾಡಬೇಕು ಮತ್ತು ಯಾವ್ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕು, ಯಾರ್ಯಾರಿಗೆ ಯಾವ್ಯಾವ ಟೈಮಿಂಗ್ ಇದಾಗ್ತೈತಿ ಅನ್ನೋದನ್ನು ನೋಡಿಕೊಂಡು ಎಲ್ಲ ಶುರು ಮಾಡಿದ್ರು ಅವರು. ಆಲ್ರೆಡಿ ಈಗ ಸದ್ಯಕ್ಕೆ ಇಂಡಿಪೆಂಡೆನ್ಸ್ ಡೇದೆಲ್ಲ ಶುರು ಮಾಡಿದರು. ಒಂದು 3-4 ಸಾಂಗನ್ನು ಎಲ್ಲ ಅವರು ಆರಿಸ್ಕೊಂಡ್ಬಿಟ್ಟು ಪ್ರಾಕ್ಟೀಸ್ ಎಲ್ಲ ನಡೆಸಿದರು. ಸೊ ನಾನು ಸ್ವಲ್ಪ ಲೇಟ್ ಆಗಿತ್ತಲ್ರಿ, ಹೋಗೋದಾಗಿದ್ದಿಲ್ಲ. ಸೊ ಇವತ್ತು ಹೋದಾಗ ನಾನು ಬೆಳಗ್ಗೆ ಕ್ಲಾಸ್ ಮುಗಿದ್ಮೇಲೆ ಅವ್ರದ್ದೇನು ಪ್ರಾಕ್ಟೀಸ್ ನಡೆಯಕತ್ತಿತ್ತಲ್ಲ, ಆವಾಗ ಒಂದು ವಿಡಿಯೋ ಕ್ಲಿಪ್ಸನ್ನು ತೊಗೊಂಡು ಬಂದಿದ್ದೆ. ಯಾಕಂದ್ರೆ ಪ್ರಾಕ್ಟೀಸ್ ಮನ್ಯಾಗ ಯಾರ್ಯಾರು ಬರೋಂಗಿಲ್ಲ ಅವರು ಪ್ರಾಕ್ಟೀಸು ಮಾಡ್ಬೋದು. ಇನ್ನು ಮತ್ತು ನಮಗೆ ಗ್ರೂಪ್ನಾಗೂ ಶೇರ್ ಮಾಡ್ಕೊಂಡಿದ್ರು. ಯಾರಿಗೆ ಸ್ವಲ್ಪ ಬರೋಕೆ ಟೈಮ್ ಇನ್ನೂ ಆಗವಲ್ದಲ್ಲ, ಸೊ ರೆಗ್ಯುಲರಾಗಿ ಟೈಮ್ ಒಂದು 4-5 ದಿನನಾದರೂ ಪ್ರಾಕ್ಟೀಸಿಗೆ ಟೈಮ್ ಬೇಕಾಕತಿ. ಸೊ ಯಾರು ಬರೋಕತ್ತಿಲ್ಲ ಅವರಿಗೆಲ್ಲ ಈ ವಿಡಿಯೋ ಕ್ಲಿಪ್ಸನ್ನು ಕಳಿಸಿದ್ರು. ನೀವು ಸ್ವಲ್ಪ ಮನ್ಯಾಗ ಪ್ರಾಕ್ಟೀಸ್ ಮಾಡಿಕೊಳ್ಳ್ರಿ, ಆಮೇಲೆ ಮತ್ತೆ ನಾನು ಪ್ರಾಕ್ಟೀಸ್ ತೊಗೋತೀನಿ ಅಂತ ಹೇಳಿದ್ರು ನಮ್ಮ ಮೇಡಮು. ಸೊ ಹೀಗಾಗಿ ನಾನು ಒಂದಿಷ್ಟು ವಿಡಿಯೋ ಕ್ಲಿಪ್ಸ್ ತೊಗೊಂಬಂದಿದ್ದೆ. ಇನ್ನು ಕಾಪಿರೈಟ್ ಕ್ಲೇಮ್ ಬರ್ತೈತಿ ಅಂತಂದು ಹೇಳಿ ನಾನು ವಾಯ್ಸ್ ಕೊಡಕತ್ತೀನಿ ನೋಡಿರಿ. <coughs> ಜಸ್ಟ್ ಇಂಡಿಪೆಂಡೆನ್ಸ್ ಡೇಗೆಲ್ಲ ಪ್ರಿಪ್ರೇಷನ್ ನಡ್ಸಾಕತ್ತೀವಿ. ಇನ್ನು ಯೂಟ್ಯೂಬ್ನಾಗ ಸಣ್ಣ ಶಾರ್ಟು ಹಾಕ್ತೀನಿ ಮತ್ತು ಶಾರ್ಟ್ ವೀಡಿಯೋನು ಹಾಕ್ತೀನಿ ಮತ್ತು ಇನ್ಸ್ಟಾಗ್ರಾಮ್ನಾಗ ಅವೆಲ್ಲ ಶೇರ್ ಮಾಡ್ಕೋತೀನಿ. ಜಸ್ಟ್ ಇನ್ನೂ ಪ್ರಾಕ್ಟೀಸ್ ನಡೆಸಿದ್ದೀನಿ ನೋಡಿರಿ, ಅದನ್ನ ಶೇರ್ ಮಾಡ್ಕೊ ಹಾಕತ್ತೀನಿ. ಮಸ್ತ್ ಅಂದ್ರೆ ಮಸ್ತ್ ಡ್ಯಾನ್ಸ್ ಮಾಡ್ತಾರೆ. ಮತ್ತು ಈ ರೀತಿ ನಾವು ಯೋಗ ಜೊತೆಗೆ ಸ್ವಲ್ಪ ಈ ರೀತಿ ಡ್ಯಾನ್ಸ್ ಪ್ರಾಕ್ಟೀಸು ಮತ್ತು ಎಲ್ಲ ಮಾಡ್ತೀವಲ್ಲ, ಮಜಾ ಅನಿಸ್ತತಿ. ಮತ್ತು ಸೆಲೆಬ್ರೇಷನ್ ಅಂತೂ ಮಾಡೇ ಮಾಡ್ತೀವಿ, ಖುಷಿ ಅನಿಸ್ತತಿ. ಮತ್ತು ಒಂದು ಫ್ರೆಂಡ್ಸ್ ಜೊತೆಗೆ ಏನೆಲ್ಲ ಒಂದು ಟೈಮನ್ನು ಸ್ಪೆಂಡ್ ಮಾಡ್ಬೋದು ಎಲ್ಲರೂ ಸೇರಿ. ಸೊ ಈ ರೀತಿ ನಡ್ದೈತಿ ಇವಾಗ ಸದ್ಯ. ಸೊ ಇವತ್ತಿನ ವ್ಲಾಗು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you.